ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ನರೇಂದ್ರ ಮೋದಿಯವರು ಮೂರನೇ ಬಾರಿ ಭಾರತದ ಪ್ರಧಾನಮಂತ್ರಿಯಾಗಲೆಂದು ಶ್ರೀ ಕಾಳಿಕಾದೇವಿಯಲ್ಲಿ ಹರಕೆ ಹೊತ್ತು ಶಿಂಗಾರಗೊಪ್ಪದ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರಾದ ಉಮೇಶ್ ಗದ್ದಿಗೆಪ್ಪ ವನ್ನೂರ್ ಹಾಗೂ ಸಹ ಕಾರ್ಯಕರ್ತರಾದ ಫಕೀರಪ್ಪ ಕರೆಪ್ಪ ತುರಾಯಿ, ಯಲ್ಲಪ್ಪ ಕೃಷ್ಣಪ್ಪ ಬೋಪೆ, ಗೋಪಾಲ್ ಬಾಬು ಸೂರ್ಯವಂಶಿ, ಮಂಜುನಾಥ್ ಮಾಂತೇಶ್ ಕಪಲಿ, ಅಂಬಣ್ಣ ಸಕರಾಮ್ ಬೋಪೆ, ಶ್ರೀನಿವಾಸ್ ಚಿದಂಬರ್ ಕೊಕಾಟೆ, ಶಿಂಗಾರಗೊಪ್ಪ ಗ್ರಾಮದ ಎಲ್ಲ ಕಾರ್ಯಕರ್ತರು ಸೇರಿ ಶಿಂಗಾರಗೊಪ್ಪದಿಂದ ಸಿರಸಂಗಿಯವರೆಗೆ 40ರಿಂದ 45 ಕಿಲೋಮೀಟರ್ಗಳವರೆಗೆ ಪಾದಯಾತ್ರೆಯ ಮುಖಾಂತರ ಶ್ರೀ ಕಾಳಿಕಾದೇವಿ ದೇವಸ್ಥಾನ ಶಿರಸಂಗಿಗೆ ಹೋಗಿ ದೇವಿಯ ಹರಕೆಯನ್ನ ತೀರಿಸಿ ನರೇಂದ್ರ ದಾಮೋದರ್ ಮೋದಿಜಿಯವರು ಅವರ ಹೆಸರಿನಲ್ಲಿ ಅಭಿಷೇಕ ಮತ್ತು ಪೂಜೆ ಸಲ್ಲಿಸಿ ನಂತರ ಶಿಂಗಾರಗೊಪ್ಪ ಗ್ರಾಮಕ್ಕೆ ಆಗಮಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.